ಅಷ್ಟಾಂಗ ಸಮ್ಯಕ್ ದರ್ಶನ ಪ್ರಾಪ್ತಿ ಆಗ್ತದ. ಆ ಸಮ್ಯಕ್ ದರ್ಶನ ಈ ಆತ್ಮಾಗ ಅಷ್ಟಮ ನಂದೀಶ್ವರ ವ್ರತ ಪಾಲನೆ ಮಾಡಿ ಸಿದ್ಧ ಭಗವಾನ್ ಆಗ್ತಕ್ಕಂಥ ಸಾಮರ್ಥ್ಯ ಕೊಡ್ತಕ್ಕಂಥದ್ದದ. ಅದಕ್ಕ ನಮ್ಮ ಧರ್ಮದಲ್ಲಿ ಅಷ್ಟಾನಿಕ್ ಪರ್ವದಿಂದನ ಚಾತುರ್ಮಾಸ ಪ್ರಾರಂಭ ಆಗ್ತದ. ಅಷ್ಟಾನಿಕ್ ಪರ್ವದ ಎಂಡದಿಂದನ ಚಾತುರ್ಮಾಸ ಮುಕ್ತಾಯ ಆಗ್ತದ. ಅದಕ್ಕ ಶ್ರಾವಕರದ ಚಾತುರ್ಮಾಸ ಅಷ್ಟಾನಿಕ ಅಷ್ಟಮಿ ದಿವಸ ಇಟ್ಕೊಂಡ, ಸಾಧುಗಳ ಚಾತುರ್ಮಾಸ ಸ್ಥಾಪನಾ ಚತುರ್ದಶಿ ನಿಮಿತ್ತ ಇಟ್ಕೊಂಡು ಹೇಳ್ತಾರೋ. ಅದಕ್ಕೆ ಯಾಕೆ ಮಾಡ್ತಾರೋ ಅಂದ್ರೆ ಅದ್ರ ಅರ್ಥ ಎಲ್ಲ ನಿಮಗೆ ಎರಡು ದಿವಸ ಪ್ರವಚನದಾಗ ಹೇಳೈತಿ. ಅಷ್ಟ ತಿಥಿ ದಿವಸನ, ಅಷ್ಟಮ್ ತಿಥಿ ದಿವಸನ ಯಾಕೆ ಶ್ರಾವಕರದ, ಮತ್ ಚತುರ್ದಶಿನೇ ಯಾಕೆ ಸಾಧುಗಳು ಹೇಳ್ರು? ಅದ್ರ ಹಿಂದೆ ಸಿದ್ಧಾಂತದ ಅಂದ್ರ ಗೃಹಸ್ಥ ಅವಸ್ಥದಾಗ ಅರಿವ್ಯಾಗ ಎಂದು ಮೋಕ್ಷ ಸಿಗಂಗಿಲ್ಲ. ದಿಗಂಬರ ಅವಸ್ಥದಾಗನ ಹದಿನಾಲ್ಕು ಗುಣಸ್ಥಾನಗಳ ಮೆಟ್ಟಿಲುಗಳನ್ನೇರಿ ಹದಿನಾಲ್ಕು ರಜ್ಜು ಮ್ಯಾಲಿರ್ತಕ್ಕಂಥ ಅಷ್ಟಮ ಭೂಮಿ ಯಶತ್ ಪ್ರಾಕಾರ ಭೂಮಿಯಲ್ಲಿ ನಾವು ಶುದ್ಧಾತ್ಮ ಪರಿಶುದ್ಧಾತ್ಮ ಶುದ್ಧ ಪರಮೇಷ್ಠಿಯಾಗಿ ಅನಂತ ಅನಂತ ಕಾಲತಕ್ಕ ಸುಖಿ ಆಗ್ತಕ್ಕಂಥ ಸಂದೇಶ ಚತುರ್ದಶಿ. ಅರ್ಥಾತ್ ಆ ಒಂದು ಹದಿನಾಲ್ಕು ಗುಣಸ್ಥಾನಾತೀತ ಅವಸ್ಥಾ ಸಂದೇಶ ಕೊಡುವ ಸಲುವಾಗಿ ಸಾಧುಗಳು ಚತುರ್ದಶಿ. ಅದ ಆಷಾಢ ಶುಕ್ಲ ಚತುರ್ದಶಿ ಹೇಳ್ಯಾರ. ಮರುದಿವಸ ಪೌರ್ಣಿಮಾ, ಆ ಪೌರ್ಣಿಮಾ ಗುರು ಪೌರ್ಣಿಮಾ ಅಂದ್ರು. ಯಾಕಂದ್ರು ಹಿಂದೂ ಧರ್ಮ ಪ್ರಕಾರ ವೇದ ವ್ಯಾಸ, ವ್ಯಾಸ ಮಹರ್ಷಿಯ ಜನ್ಮಸ್ಥಳ, ಜನ್ಮದಿನ ಅಂತ ಏಕಲವ್ಯ ಗುರು ದ್ರೋಣಾಚಾರ್ಯಗೆ ಗುರುದಕ್ಷಿಣೆಯಾಗಿ ಹೆಬ್ಬೆರಳನ್ನು ಕೊಟ್ಟಂತ ಪವಿತ್ರ ದಿನ ಈ ಗುರು ಪೌರ್ಣಿಮಾ. ಅದೇ ಪ್ರಕಾರ ಶಾಸನ ನಾಯಕ ಮಹಾವೀರ ತೀರ್ಥಂಕರರ ಸಮವಶರಣದಲ್ಲಿ ಪ್ರಥಮ ಗಣಧರಾಗ್ತಕ್ಕಂಥ ಗೌತಮ ಸ್ವಾಮಿ ಇವತ್ತು ಗಣಧರಾಗಿ ನಮಗೆ ದೊರೆತರು. ಅನಂತ ಭಗವಂತನ ದಿವ್ಯಧ್ವನಿ ಹೊರಡಿತ್ತು. ಸಾಕ್ಷಾತ್ ತೀರ್ಥಂಕರಿಗೆ ಸಹಿತ ಗಣಧರ್ ಪರಮೇಷ್ಠಿ ಸಮವಶರಣದಾಗ ಉಪಸ್ಥಿತಿ ಹತ್ತದ. ಗಂಧರ್ ಪರಮೇಷ್ಠಿ ಇರ್ಲಿಕ್ಕಂದ್ರ ಈ ಆತ್ಮಾಗ ಮೋಕ್ಷ ಅರ್ಥಾತ್ ಮೋಕ್ಷ ಮಾರ್ಗ ಪ್ರಶಸ್ತ ಆಗೋದಿಲ್ಲ, ತೀರ್ಥಂಕರ್ ದಿವ್ಯಧ್ವನಿ ಹೊರಡಂಗಿಲ್ಲ. ಅದರಂತೆ ಈ ವರ್ತಮಾನ ಕಾಲದಾಗ ಶಿಖರ್ಜಿ ದರ್ಶನಕ್ಕೆ ಹೋಗ್ಬೇಕಾರ ಪ್ರಥಮ ತೀರ್ಥಂಕರ್ ಟೋಕ್ ದರ್ಶನ ಆಗಂಗಿಲ್ಲ, ಗಣಧರ ಪರಮೇಷ್ಠಿ ಟೋಕ್ ದರ್ಶನ ಆಗ್ತದ. ಅದಕ್ಕ ಆ ಪೂಜಾ ಮೂಲಂ ಗುರುಪಾದೋ, ಧ್ಯಾನ ಮೂಲಂ ಗುರುರ್ ಮೂರ್ತಿ, ಮಂತ್ರ ಮೂಲಂ ಗುರುರ್ ವಾಕ್ಯಂ, ಮೋಕ್ಷ ಮೂಲಂ ಗುರು ಕೃಪಾ ಅಂತ ಹೇಳಾರ. ಅಂತ ಗುರುಗಳ ಕೃಪೆ ನಮ್ ನಿಮ್ಮ ಆತ್ಮನ ಮೇಲೆ ಪ್ರಾಪ್ತ ಆಗ್ಲಿ. ಈ ಭಾವನೆ ಇಟ್ಕೊಂಡ ಇವತ್ತು ಕಲಶ ಸ್ಥಾಪನೆ ಮಾಡ್ತಕ್ಕಂಥ ಪರಮ ಸೌಭಾಗ್ಯ ಶಿಖರ್ಜಿ ಮಾತಿ ಉಳ್ಕೋದನ್ನ ಹೇಳ್ತನು ಆಯಾತಿಕೆ ನೀರು.